ಅಂಕಲ್ ಹಂಗೆ ಫ್ರೆಶ್ ಇದ್ದಾರೆ, ಈರುಳ್ಳಿನೂ ಹಂಗೆ ಫ್ರೆಶ್ ಇದೆ. ತೆಗಿಯಾ ಹೊರಗೆ. ಬಾಯ್ಸ್ ಅಂದ್ಮೇಲೆ ಗೊತ್ತಲ್ಲ, ಒಬ್ರೊಬ್ರಿಗೆ 2 ನಿಮಿಷಕ್ಕೆ ಸುಸ್ತಾಗ್ತದೆ, ಒಬ್ರೊಬ್ರಿಗೆ 5 ನಿಮಿಷಕ್ಕೆ ಮಾಡ್ತಾವ್ರೆ. ಇದು
ಇದ್ರಾಗ ನಿಮ್ ನಾ ತಿಂದ ಅಂದ್ರೆ ಈ ಜಾಕೆಟ್ ಅವ್ನಿಗೆ ನನ್ನ ಕಡೆಯಿಂದ ಫ್ರೀ.
ನಮಸ್ಕಾರ ಫ್ರೆಂಡ್ಸ್, ನಾನು ಮಂಜು ಸಿರ್ಸಿಯಿಂದ. ಇವತ್ತು ಪಾನಿಪುರಿ ಚಾಲೆಂಜ್ ಮಾಡ್ತಾ ಇದೀವಿ. ಸಿರ್ಸಿ ಸ್ಮಾರ್ಟ್ ಬಜಾರಲ್ಲಿ ಎಲ್ಲ ಐಟಮ್ ತೊಗೊಳಕ್ ಬಂದಿದೀವಿ. ಎಂತಂದ್ರೆ ಪಾನಿಪುರಿ ನಾವೇ ಮಾಡ್ತಾ ಇರೋದಕ್ಕೆ ಐಟಮ್ ನಾವೇ ತೊಗೊಂಬರಕ್ ಬಂದಿದ್ದೀವಿ. ನಾವೇ ಮಾಡಿ ನಾವೇ ಚಾಲೆಂಜ್ ಮಾಡೋದು. ಮಕ್ಕಳು ಮಾಡೋ ವಯಸ್ಸಲ್ಲಿ ಮಕ್ಕಳು ಆಟ ಆಡ್ತಾವನೆ. ನಮ್ಮ ಸಿರ್ಸಿ ಸ್ಮಾರ್ಟ್ ಬಜಾರ್ಗೆ ಬಂದರೆ ನಮ್ಮದು ಫ್ರೆಂಡ್ ಕಡೆನೇ ಬಿಲ್ ಮಾಡಿಸ್ರಿ. ಪಟ್ಟ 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 ಬಿಲ್ ಮಾಡ್ತಾನೆ. ಬಜಾರ್ಗೆ ಹೋಗಿ ಬಂದಾಯ್ತು. ಈಗ ತರಕಾರಿ ತೊಗೊಳಕ್ ಬಂದಿದ್ದೀವಿ ಸಿರ್ಸಿ ಮಾರ್ಕೆಟ್ ಒಳಗೆ. ಮಾರ್ಕೆಟ್ ಎಲ್ಲರಿಗೂ ಗೊತ್ತೇ ಉಂಟು ಸಿರ್ಸಿದು ನೋಡ್ರಿ. ಅಂಗಡಿ ಇಲ್ಲ, ಇದು ಮಾರ್ಕೆಟ್ ಎಂಟ್ರ್ ಆಗಿದ್ದು. ಇಲ್ಲಿ ಈರುಳ್ಳಿ ಒಳ್ಳೆ ಕಮ್ಮಿ ರೇಟಿಗೆ ಸಿಗುತ್ತೆ. ಒಳ್ಳೆ ಫ್ರೆಶ್ ಮಾಲ್ ಉಂಟು ನೋಡ್ರಿ. ಅಂಕಲ್ ಹಂಗೆ ಫ್ರೆಶ್ ಇದ್ದಾರೆ, ಈರುಳ್ಳಿನೂ ಹಂಗೆ ಫ್ರೆಶ್ ಇದೆ. ಸಾಕಾಗತ್ತಲ್ಲ? ಸುಸ್ತಾಯ್ತಂತ ರಾಜು ಚಾಟ್ಸ್ಗೆ ಬಂದ್ವಿ. ಬಾಯ್ಸ್ ಅಂದ್ಮೇಲೆ ಗೊತ್ತಲ್ಲ, ಒಬ್ರೊಬ್ರಿಗೆ 2 ನಿಮಿಷಕ್ಕೆ ಸುಸ್ತಾಗ್ತದೆ, ಒಬ್ರೊಬ್ರಿಗೆ 5 ನಿಮಿಷಕ್ಕೆ. ನಮ್ಗೆ ಬರೋಬ್ಬರಿ ಅರ್ಧ ತಾಸಿಗೆ ಸುಸ್ತಾಯ್ತು, ಅದಕ್ಕೆ ಬಂದ್ವಿ ಜ್ಯೂಸ್. ಪಾನಿಪುರಿಗೆ ಎಲ್ಲ ರೆಡಿ ಆಯಿತು. ಚಾಲೆಂಜ್ ಮಾಡೋದಷ್ಟೇ. ಎಲ್ಲರೂ ರೆಡಿ ಇದ್ದಾರೆ, ಇಲ್ಲಿ ನಿಂತ್ಕೊಂಡಿದ್ದಾರೆ. ಪಟ ಪಟ ಅಲ್ಲಿ ಸೆಟಪ್ ಇದೆ, ಅಲ್ಲಿ ಪಟ ಪಟ ಮಾಡಿ ತಿಂದ್ಬಿಟ್ರೆ ಅಲ್ಲಿಗೆ ಕತೆ ಮುಗೀತು. ಪಾನಿಪುರಿ ಮತ್ತು ಪಾನಿ ಎಲ್ಲ ರೆಡಿಯಾಗಿದೆ. ಆಕಾಶ್, ಅಕ್ಷಯ್, ನವೀನ್, ಆಸಿಫ್ ಮತ್ತು ಸುಬ್ಬು, ಇಷ್ಟು ಜನ ಮತ್ತು ನಾನು, ಇಷ್ಟು ಜನ ಸೇರಿ ಚಾಲೆಂಜ್ ಮಾಡ್ತಾ ಇದೀವಿ. ಇದ್ರೊಳಗೆ ತಗೊಂಡು ಇದ್ರೊಳಗೆ ಮುಳುಗಿಸಿ, ನಿಂಗೆ ಸ್ವೀಟ್ ಬೇಕಂದ್ರೆ ಸ್ವೀಟು, ಇದು ಬೇಕಂದ್ರೆ ಇದು, ಅದ್ರೊಳಗೆ ಮುಳುಗಿಸಿ ತಿಂದ್ರಾಯ್ತು. 2 ನಿಮಿಷ ಟೈಮಿಂಗ್ ನಿಂಗೆ. ಎಷ್ಟು ತಿಂತೀಯಾ ಅದ್ರ ಮೇಲೆ ಬಿಟ್ಟಿರೋದು ನಿಂಗೆ. ನವೀನ ಈಗ ಸ್ಟಾರ್ಟ್ ಹಾಕೊಂಡು ಟೈಮರ್ ಇಲ್ಲಿ ಉಂಟು 2 ನಿಮಿಷ. 3, 2, 1, end end, stop stop. ಅವ್ರು ಸರಿ ತಿಂದಿದ್ದಾರೆ 2 ನಿಮಿಷಕ್ಕೆ. ಅವ್ನ ಸ್ಕೋರ್ ಲಾಸ್ಟ್ ಆಗಿ ಹೇಳ್ತೀನಿ. ಈಗ ನಮ್ಮ ಅಕ್ಷಯ್ ಅವ್ರು ಬರ್ತಾ ಇದ್ದಾರೆ. Time start.
ಇದ್ರಾಗಿನ ನಾಲ್ಕು ತಿಂದ ಅಂದ್ರೆ ಈ ಜಾಕೆಟ್ ಅವನಿಗೆ ನನ್ನ ಕಡೆಯಿಂದ ಫ್ರೀ.
ಹಾಂ, ಅಡ್ಡಿಲ್ಲ. ಅಕ್ಷಯ್ ನೋಡಿ, ಇನ್ನು ಕರೆಕ್ಟ್ 10 ಸೆಕೆಂಡ್ ಉಳಿತು. 15 ತಿಂದಿದ್ಯಾ? ಪಟ್ಟ ಪಟ್ಟ ಪಟ್ಟ. 9, 8, 7, 4, 3, 2, 1. ಎಸ್ ಅಕ್ಷಯ್, 16 ತಿಂದೆ ಕರೆಕ್ಟ್, ಟೋಟಲ್ 16.
ಏ, ಲಾಸ್ಟಿಗೆ ಬಾಳ ಬಾ.
ಇಲ್ಲ, ಯಾರಿಗೆ ಸುಬ್ಬ, ನೀವು ಹೋಗ್ತೀಯಾ?
ಏ, ನಾ ಆರಾಮ್ ತಿಂತೀನಿ.
ಪಟ ಪಟ. ನೀನಾ? ಏಯ್,
ನೀನು ಹೆಂಡತಿ ಕಾಣದಲ್ಲ ಲಾಸ್ಟಿಗೆ ಹೋಲ್.
ಆಕಾಶ್ ಬಂದು ಕುತ್ಕೊಂಡಾರ ಈಗ. Akash, your time is start.
Akash ಮತ್ತು Akash and
Yes, speed, speed, speed. 10, 9, 8, 7, 6, 5, 4, 3, 2, 1. 8. ಲೀಡ್ ಬೋರ್ಡಲ್ಲಿ ಇವನಿದ್ದಾನೆ. ಎಸ್ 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 ನವೀನಕ್ಕಿಂತ ಈಗ ಹೈಯೆಸ್ಟ್ ಲೀಡಲ್ಲಿ ಇದ್ದಾನೆ. ಈಗ ಆಸಿಫ್ ಬರ್ತಾ ಇದ್ದಾನೆ, ಆಸಿಫ್, ಆಸಿಫ್ ಬರ್ತಾ ಇದ್ದಾನೆ, ಆಸಿಫ್ ಬರ್ತಾ ಇದ್ದಾನೆ, ಆಸಿಫ್ ಬರ್ತಾ ಇದ್ದಾನೆ.
ನಮ್ಮ ಬರೀ ಯಾ
ಆಸಿಫ್, 3, 2, 1, ಸ್ಟಾರ್ಟ್.
ಆರಾಮ್ ತಿನ್ಬೇಕಂತಿದ್ದೆ.
ಪಟ್ಟ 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 ತಿನ್ಬೇಕು ಆಸಿಫ್. ಆಸಿಫ್ ಬಂದ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಸುಧಾರ ಎಂತ ಪಟ್ಟ ಪಟ್ಟ, ಅಗೂರ ಅಗೂರ ಅಗೂರ. ಟೈಮ್ ಟೈಮ್ 10 ಸೆಕೆಂಡ್ ಉಳಿದೆ. 24. ಟಿಶ್ಯೂ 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 ತಗೋ. ಟೈಮ್ ಉಳಿದ, ಟೈಮ್ ಇನ್ನೂ ಉಳ್ದದ, ಟೈಮ್ ಇನ್ನೂ ಉಳಿದಿತ್ತು. ಇನ್ನೂ 5 ಸೆಕೆಂಡ್ ಉಂಟು. ಪಟ್ಟ ಪಟ್ಟ. 3, 2, 1. ಮುಗೀತು ಮುಗೀತು. ಟೈಮ್ ಆಕಾಶನ್ ದಾಟಿಸಿ ಈಗ ಆಸಿಫ್ ಅವ್ರು ಮುಂದೋಗಿದ್ದಾರೆ. ಹೊಟ್ಟೆ ಬೇರೆ ಮುಂದೆ ಬಂದದ ಅಂತ. Next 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 Subbu, Subbu full support ಬರ್ತಾ ಉಂಟು. ಸುಬ್ಬು ಅವ್ರು ಬಂದಾರೆ ದಿನಕ್ಕೆ. Subbu, your time start. Yes yes yes.
ಪಟ್ಟ ಇನ್ನು 5 ಸೆಕೆಂಡ್ ಉಳಿತು. ಇನ್ನು 5 ಸೆಕೆಂಡ್ ಉಳಿದೆ. ಪಟ್ಟ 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 ಹಗುರ ಹಗುರ. ಯಾಸ್ ಯಾಸ್ ಶುಭ ತಗೋ, ಟಿಶ್ಯೂ ತಗೋ, ಇದು ಟಿಶ್ಯೂ ತಗೋ. ನೆಕ್ಸ್ಟ್ ನನ್ನ ಪಾಳಿ. ನನ್ನ ಕಡೆ ಅಷ್ಟು ತಿನ್ನೋಕ್ಕಾಗಲ್ಲ, ನೋಡೋಣ, ಟ್ರೈ ಮಾಡ್ತೆ.
ಈಗ ಮಂಜು ಮಲ್ಲೂರ್ ಅವ್ರದ ಪಾನಿಪುರಿ ಆಟ ಥರ್ಡ್.
ಮಂಜು ಟಿಶ್ಯೂ ತಿನ್ಬಿಡು.
ಲಾಸ್ಟ್ 3, 2, 1.
ಇವತ್ತಿನ ಪಾನಿಪುರಿ ಚಾಲೆಂಜ್ ಅಲ್ಲಿ 26, 27 ಪಾನಿಪುರಿ ತಿನ್ನೋದ್ರ ಮೂಲಕ ಒಂದು ಪಾನಿಪುರಿಯಿಂದ ವಿನ್ ಆಗ್ತಾ ಇದ್ದಾರೆ ಆಸಿಫ್ ಅಲ್ಲ ಸುಬ್ಬ ಅವರು ಈ ಪಾನಿಪುರಿ ಚಾಲೆಂಜ್ ವಿನ್ನರ್ ಆಗಿದ್ದಾರೆ. ನವೀನ್ ಲಾಸ್ಟ್ ಬಂದಿದ್ದ, ಅವನ ಕಡೆಯಿಂದಾನೆ ಈಗ ಸನ್ಮಾನ ಮಾಡ್ತಾ ಇದ್ದಾನೆ. ಎಸ್ ಎಸ್ ಮೆಡಲ್ ಕೊಡು, ಟ್ರೋಫಿ ಕೊಡು, ಟ್ರೋಫಿ. ಸುಬ್ಬ ಅವ್ರಿಗೆ ಟ್ರೋಫಿ ಬೇರೆ ಸಿಗ್ತಾ ಇದೆ ಪಾನಿಪುರಿ ವಿನ್ನರ್ ಅಂತ ಹೇಳಿ. ಎಲ್ಲರೂ ಫುಲ್ ಖುಷಿಯಾಗಿದ್ದಾರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Yo soy una hija del Inti Sol, de la Pachamama y del Inti Sol.
ಎಷ್ಟು ಐಟಮ್ ತಗೋಬೇಕಾ? ಯಾಕ?
ಸಿರ್ಸಲ್ ಫೇಮಸ್ ಆಗ್ಬಿಡು.
Del Inti hermano y de la Aymara, de la Aymara, la
Akash Krishnamurthy Kulkarni.
ಇದಾನೆ 19.
Un indio me guía la libertad, de la Aymara.
ತೂಕನೂ ಕಮ್ಮಿ ಮಾಡಿ, ರೇಟು ಕಮ್ಮಿ ಮಾಡಿ.